ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಮತ್ತೊಂದು ನಮ್ಮ ಹಳ್ಳಿ ಅಡುಗೆಯನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಬಂದುಬಿಟ್ಟು ಕಡಲೆಕಾಳು ಹಸಿ tambuli ಅಂತೇಳಿ. ಬೇಸಿಗೆಗೆ ತುಂಬ ಅಂದರೆ ತುಂಬ ತಂಪು. ಯಾರಿಗಾದರೂ ಬಾಡಿ ಹೀಟ್ ಆಗಿದ್ದರೆ ಈ ಥರ ತಂಬುಳಿಗಳನ್ನು ಊಟ ಮಾಡೋದ್ರಿಂದ ಬಾಡಿ ಹೀಟು ಕಡಿಮೆ ಆಗುತ್ತೆ. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಇದನ್ನು ಕುದಿಸೋ ಹಾಗಿಲ್ಲ, ಹಸಿ tambuli ಅಂತಲೇ ಕರೆಯೋದು. ಮಾಡೋದು ಕೂಡ ತಿಮ್ ತುಂಬ ಅಂದರೆ ತುಂಬ ಸಿಂಪಲ್ಲು. ನಾನು ನಿಮ್ಮನ್ನ ನಾನು ನಿಮಗೆ ಇವತ್ತದನ್ನ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಈ ಒಂದು ಕಡಲೆಕಾಳು tambuli ಮಾಡೋದಕ್ಕೆ ಏನೇನು ಬೇಕು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ ಬರ್ರಿ. ನಾನು ಇಲ್ಲಿ ಏನು ಮಾಡಿದ್ನಪ್ಪ ಅಂದರೆ ಸ್ವಲ್ಪ ಜೀರಿಗೆ, ನಾನಿದು ಅಳತೆ ಹೇಳ್ತಿರೋದು ಬಂದುಬಿಟ್ಟು ಒಂದು ಮೂರ್ನಾಲ್ಕು ಜನ ಊಟ ಮಾಡ್ಬೋದು ಅಷ್ಟು ಅಷ್ಟು ಸಾಂಬಾರಿಗೆ, ಅಥವಾ ಸಾಂಬಾರು ಅಂತಾದರೂ ಕರಿಬೋದು, ಇಲ್ಲ tambuli ಅಂತಾದರೂ ಕೂಡ ಕರಿಬೋದು. ಇಲ್ಲಿ ಒಂದು ಅರ್ಧ ಚಮಚದಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಬೆಲ್ಲ ತಗೊಂಡಿದ್ದೀನಿ. ನಿಮಗೆ ಬೆಲ್ಲ ಬೇ ಬೇಡ ಅಂತಂದರೆ ಒಂದು ತುಂಡು ತೆಗೆದು ಆ ಕಡೆಗೆ ಹಾಕ್ರಿ, ಬೇಕಾದ್ರೆ ಒಂದೇ ಒಂದು ತುಂಡು ಬಳಸ್ಕೊಳ್ರಿ ಅಷ್ಟೇ, ಇಷ್ಟೇ ಇಷ್ಟು ಒಂದು ತುಕ್ಕಡ ಹಾಕಿದ್ರೂ ಕೂಡ ಅದೇ ಬೇಕಾದಷ್ಟಾಗುತ್ತೆ. ನಿಮ್ಗೆ ಅದೇ ಸಿಹಿ ಜಾಸ್ತಿ ಬೇಡ ಅಂದರೆ ಸ್ವಲ್ಪ ಕಮ್ಮಿ ಹಾಕೊಳ್ರಿ. ಇಲ್ಲಿ ಅರ್ಧ ಚಮಚದಷ್ಟು ಜೀರಿಗೆ, ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಆಮೇಲೆ ಇದು ನಿಮ್ಮ ಮನೇಲಿ ಇರ್ತಕ್ಕಂಥ ಸಾಂಬಾರು ಪೌಡರು, ನಿಮ್ಮ ಮನೇಲಿ ಯಾವ್ದು ಸಾಂಬಾರು ಪೌಡರು ಬಳಸ್ತೀರೋ ಅದು ಒಂದು ಕಾಲು ಚಮಚದಷ್ಟು, ಅಷ್ಟೇ ಜಾಸ್ತಿ ಬೇಡ, ಕಾಲು ಚಮಚದಷ್ಟು ಸಾಂಬಾರು ಪುಡಿ. ಖಾರದ ಪುಡಿ ಅದ್ರ ಜೊತೆ ಮಿಕ್ಸಿದ್ರೂ ಪರವಾಗಿಲ್ಲ, ಇಲ್ಲ ಅದು ಬೇರೆ ಮಾಡಿಸಿದ್ರೂ ಏನು ತೊಂದರೆ ಇಲ್ಲ. ಸ್ವಲ್ಪ ಒಂದು ಒಂದು ಇಷ್ಟು ಚಿಟಿಕೆಯಷ್ಟು ಸಾಂಬಾರು ಪುಡಿ ತೊಗೋಬೇಕು. ಆಮೇಲಿಂದ ಒಂದು ಟೇಬಲ್ ಸ್ಪೂನಷ್ಟು ಕುರಿಶನ್ನಿ ಪುಡಿ ಅಥವಾ ಹುಚ್ಚೆಳ್ಳು ಪುಡಿ. ನಾನೇನು ಮೂರು ಪುಡಿ ಮೊನ್ನೆ ಮಾಡಿ ತೋರಿಸಿದ್ದೀನಲ್ವ, ನೀವು ಆ ಥರ ಮಾಡಿಟ್ಕೊಂಡ್ರೆ ಈ ಥರ ಸಾರುಗಳಿಗೆಲ್ಲ ಅಥವಾ ತಂಬುಳಿಗೆಲ್ಲ ಅದು ಉಪಯೋಗ ಆಗುತ್ತೆ. ಒಂದು ಚಮಚದಷ್ಟು ಕುರಿಶನ್ನಿ ಪುಡಿ ಅಥವಾ ಹುಚ್ಚೆಳ್ಳು ಪುಡಿನ ತೊಗೊಂಡಿದ್ದೀನಿ. ಆಮೇಲಿಂದ ಕಡಲೆಕಾಳು, ಈ ಕಡಲೆಕಾಳು ನಾವೇನು ಮಾಡಬೇಕಾಗತ್ತಪ್ಪ ಅಂತಂದರೆ ಹುರಿಬೇಕಾಗತ್ತೆ. ತೋರಿಸ್ತೀನಿ ನಿಮ್ಗೆ ಅದನ್ನ ಹೆಂಗೆ ಹುರಿಯೋದು ಅಂತೇಳಿ. ಒಂದು ಮೂರು ಎಸಳಷ್ಟು ಹುಣಸೆಹಣ್ಣು ಸ್ವಲ್ಪ ನೀರಲ್ಲಿ ನೆನೆ ಹಾಕಿದ್ದೀನಿ. ಆಮೇಲಿಂದ ಇವು ಜವಾರಿ ಬೆಳ್ಳುಳ್ಳಿ ನಮ್ಮ ಕಡೆ ಸಿಗ್ತವೆ, ಹಂಗಾಗಿ ಇವನ್ನೊಂದು ಮೂರು ತೊಗೊಂಡಿದ್ದೀನಿ. ನೀವು ಈ ಕಡೆ ಸಿಗ್ತಕ್ಕಂಥ ದೊಡ್ಡ ಬೆಳ್ಳುಳ್ಳಿ ತೊಗೋತಿದ್ದೀರಾ ಅಂತಂದರೆ ಒಂದು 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 ಹತ್ತು ಎಸಳು ಹಾಕ್ಯಂದ್ರೂ ಕೂಡ ನಡೆಯುತ್ತೆ. ಕೊತ್ತಂಬರಿ ಸೊಪ್ಪು, ಆಮೇಲೆ ಹುರ್ಗಡ್ಲೆ ಪುಡಿ, ಪುಟಾಣಿ ಅಂತ ಕರಿತೀರಲ್ಲ ಅದ್ರ ಪುಡಿ ಅದೊಂದು ಚಮಚ. ಆಮೇಲಿಂದ ತೆಂಗಿನಕಾಯಿ, ಸ್ವಲ್ಪ ತೆಂಗಿನಕಾಯಿ ಸಾಕೊಂದು ಎರಡು ಚಮಚದಷ್ಟು ಐತೆ ಅಂತ ಅಂದ್ಕೋತೀನಿ. ತೆಂಗಿನ ತುರಿ. ಆಮೇಲಿಂದ ಒಂದು ಮೂರು ಪೀಸಷ್ಟು ಈರುಳ್ಳಿ, ಆಮೇಲೆ ಕಡ್ಡಿಗಾಯಿ ಒಂದು ಸ್ವಲ್ಪ ಒಂದು ನಾಲ್ಕು ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ನಾಲ್ಕು ತೊಗೊಂಡು ಒಂದು ಮೂರು ತೊಗೊಂಡಿದ್ದೀನಿ ಇಷ್ಟು. ಇದಾದಮೇಲೆ ಸ್ವಲ್ಪ ಒಗ್ಗರಣೆ ಕೊಡಲಿಕ್ಕೆ ಅಂತೇಳಿ ಈರುಳ್ಳಿ, ಸ್ವಲ್ಪ ಕರಿಬೇವು ಇಷ್ಟನ್ನು ತೊಗೊಂಡಿದ್ದೀನಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಸ್ವಲ್ಪ ಹುರ್ಕೋಬೇಕಾಗತ್ತೆ, ಒಂಚೂರು ಎಣ್ಣೆ ಹಾಕಿ ಮೆಣಸಿನ್ಕಾಯಿ ಈರುಳ್ಳಿ ಎಲ್ಲ ಹುರ್ಕೋಬೇಕಾಗತ್ತೆ. ಇದನ್ನು ನಿಮಗೆ ಒತ್ತಟ್ಟಿಂದ ತೋರಿಸ್ಕೊಬರ್ತೀನಿ, ನೋಡ್ಕೊಳ್ರಿ. ತುಂಬ ಒಳ್ಳೇದು ಈ ಸಾರು, ಬೇಸಿಗೆಗಂತೂ ಹೇಳಿ ಮಾಡಿಸಿದ್ದಿದ್ದು, ಮುದ್ದೆ ಜೊತೆಗೆ ಮಸ್ತಾಗಿರುತ್ತೆ.
ಇನ್ನೊಂದ್ಸತಿ ಎಲ್ಲದನ್ನು ಇನ್ನೊಂದ್ಸತಿ ಒತ್ತಟ್ಟಿಂದ ತೋರಿಸ್ಕೊಬರ್ತೀನಿ, ನೋಡ್ಕೊಬಿಡ್ರಿ. ಸಂಪಾರ್ ಸಾಂಬಾರು ಪುಡಿ, ಹುರ್ಗಡ್ಲೆ ಪುಡಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಕಡಲೆಕಾಳು, ಹುರ್ಶೆಣ್ಣೆ ಪುಡಿ, ಜೀರಿಗೆ, ಚೂರು ಬೆಲ್ಲ, ಸ್ವಲ್ಪ ಕಾಯಿ ತುರಿ. ಆಮೇಲಿಂದ ಒಗ್ಗರಣೆ ಹಾಕೋದಕ್ಕಿಲ್ಲಿ ಈರುಳ್ಳಿ, ಕರಿಬೇವು, ಸ್ವಲ್ಪ ಹುರ್ಕೊಳ್ಲಿಕ್ಕೆ ಒಂದು ಮೂರು ಮೂರು ಪೀಸಷ್ಟು ಈರುಳ್ಳಿ, ಮತ್ತು ಖಾರಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರಗಾಯಿ. ಇಷ್ಟು ಈ tambuli ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಸಾಮಾನುಗಳು. ಬರ್ರಿ ಇವಾಗ ನಮ್ಮ ಅಡುಗೆ ಕೋಣಕ್ಕೆ ಬಂದ್ವಿ. ಇವಾಗ ತಂಬುಳಿಗೆ ಏನೆಲ್ಲ ಹುರ್ಕೋಬೇಕು ಎಣ್ಣೆ ಹಾಕಿ ಅಂತೇಳಿ ತೋರಿಸ್ತೀನಿ. ಒಂದು ಬಾಣಲೆ ಇಟ್ಕೊಳ್ರಿ. ಫಸ್ಟ್ಗೆ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ನೀವು ಫಸ್ಟಿಗೆ ಮಾಡಬೇಕಾಗಿರೋದು ಕಡಲೆಕಾಳಿದಾವಲ್ಲ, ಇವನ್ನ ಹುರ್ಕೋಬೇಕಾಗತ್ತೆ ನೀವು. ನಾನು ಗೊತ್ತಲ್ಲ, ನಾವೆಲ್ಲ ಸಿಮ್ ಪಾರ್ಟಿಗಳು, ಸಿಮ್ಮಲ್ಲೇ ಇಟ್ಬಿಟ್ಟು ಹುರ್ಕೊಳ್ಳೋದು. ಚೆನ್ನಾಗಿ ಇವೆಲ್ಲ ಈ ಕಡಲೆಕಾಳು ಇರ್ತಾವಲ್ಲ, ಇವು ನೀಟಾಗಿ ಸಿಪ್ಪೆ ಬಿಟ್ಕೊಂತ ಬರ್ತವೆ. ಅಲ್ಲಿವರೆಗೂ ನೀಟಾಗಿ ಚೆನ್ನಾಗಿ ಹುರ್ಕೋಬೇಕು ನೀವು. ಜೋರು ಉರಿ ಇಟ್ಟರೆ ಮೇಲೆ ಮೇಲೆ ಅಷ್ಟೇ ಕರ್ಗಾಕ್ಕವೆ, ಚೆನ್ನಾಗಿ ಹುರಿದಿರಲ್ಲ ಅವು. ಹಾಗಾಗಿ ಈ ಕಾಳು ಹಾಕ್ಬಿಟ್ಟು ಚೆನ್ನಾಗಿ ಸಿಮ್ಮಲ್ಲಿ ಹುರ್ಕೊಳ್ರಿ. ನೋಡ್ರಿ, ಹಿಂಗೆ ಹುರ್ಕೋಬೇಕು. ಅವು ಮಧ್ಯ ಮೇಗಳು ಸಿಪ್ಪೆ ಸೀಳ್ಕೊಂಬರ್ತವೆ, ಅವು ಬಾಯಿ ಬಿಟ್ಕೊಂತವೆ. ಅಲ್ಲಿವರೆಗೂ ಸಿಮ್ಮಲ್ಲೇ ಹುರಿಬೇಕು ನೋಡ್ರಿ. ನಾನು ಸಣ್ಣ ಊರಿನಲ್ಲೇ ಹುರಿತಾ ಇರೋದು, ಅವಾಗ ಅವು ಚೆನ್ನಾಗಿ ಇರ್ತವೆ ಅಂತ. ಜೋರು ಊರಿನಲ್ಲಿ ಉರಿ ಇಟ್ಟು ಹುರಿದ್ರೆ ಅವಷ್ಟು ಇದಾಗಲ್ಲ, ಅಲ್ಲ ಕಡಿಯೋಕ್ಕಾಗಲ್ಲ. ಇವು ಗಟ್ಟಿ ಇರ್ತಾವಲ್ಲ ಕಡಲೆಕಾಳು, ಅವು ಅಲ್ಲಿ ಕಡಿಯೋಕ್ಕಾಗ್ದಂಗೆ ಇದಾಗ್ತವೆ ಅಂತೇಳಿ ಚೆನ್ನಾಗಿ ಹುರ್ಕೋಬೇಕು ಅಂತ ಹೇಳ್ತೀನಿ. ಸರಿ, ಸಾಕು ಇಷ್ಟು ಹುರಿದಿರೋದು. ಇದನ್ನೇನು ಮಾಡ್ತೀನಪ್ಪ ಅಂತಂದರೆ, ಒಂದು ಗಿಳ್ಳಕ್ಕೆ ಹಾಕೊಂಡು ಇದಕ್ಕೆ ಸ್ವಲ್ಪ ನೀರು ಒಯ್ಬೇಕು. ಇದಕ್ಕೆ ನೀರು ಹಾಕಿ ನೆನೆ ಹಾಕ್ಬೇಕು ಅದಕ್ಕೆ. ಇಲ್ಲಿ ನೋಡಿರಿ, ಈ ಥರ ನೀರು ಹಾಕಿ ಸೈಡಿಗೆ ಇಡ್ರಿ ಇದನ್ನು. ಒಂದು ನೀರಿನ ಹನಿ ಹೆಂಗೆ ಆಟ ಆಡ್ತಾ ಇದೆ ನೋಡ್ರಿ ಬಾಣಲೆಲಿ. ಹ್ಞೂ ಅದನ್ನು ಎತ್ತಾಕ್ಬಿಟ್ವಿ. ಈಗ ಇದೇ ಬಾಣಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಡ್ರಿ, ಸ್ವಲ್ಪ ಸಾಕಷ್ಟೆ. ಇವಾಗ ಇದಕ್ಕೆ ಈರುಳ್ಳಿ, ನಾನು ಆವಾಗಲೇ ತೋರಿಸಿದ್ನಲ್ಲ ನಿಮಗೆ, ಒಂದು ಮೂರು ಈರುಳ್ಳಿ ಅಷ್ಟು, ಒಂದಿಷ್ಟು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇವು ಎಲ್ಲ ಹಳ್ಳಿ ಅಡುಗೆಗಳು. ಇವಾಗಂತೂ ಇವನ್ನೆಲ್ಲ ಮಾಡೋರೇ ಇಲ್ದಂಗೆ ಆಗಿದ್ದಾರೆ, ತಿನ್ನೋರೇ ಇಲ್ದಂಗೆ ಆಗಿದ್ದಾರೆ. ಇವನ್ನ ಮಾಡ್ಕೊಂಡು ತಿನ್ನಬೇಕು. ಈಗಿನ ನಮ್ಗೆ ಯಾಕಂದರೆ ನಮ್ಮ ಮೂಲ ಅಡುಗೆಗಳು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ.
ಇವೊಂದು ಚೂರು ಮಾಗಿದ್ಮೇಲೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇಲ್ಲಿ ಏನು ಮಾಡಿದನಪ್ಪ ಅಂದರೆ ಖಾರಕ್ಕೆ ಒಂದು ನಾಲ್ಕು ಕಡ್ಗಾಯಿ ತೊಗೊಂಡಿದ್ದೀನಿ, ಆಮೇಲೆ ಒಂದು ಮೂರು ಬ್ಯಾಡಗಿ ತೊಗೊಂಡಿದ್ದೀನಿ. ಇವನ್ನು ಕೂಡ ಇದ್ರ ಜೊತೆಗೆಲ್ಲ ಮಾಗಿಸ್ಕೊಳ್ರಿ. ಮೆಣಸಿನ್ಕಾಯಿ ಹಾಕಿದ್ದಾದಮೇಲೆ ಬೆಳ್ಳುಳ್ಳಿ ಕೂಡ ಹಾಕೋಬೇಕು. ಬೆಳ್ಳುಳ್ಳಿ ಕೂಡ ನಾನು ಹಾಕೋತಾ ಇದ್ದೀನಿ. ಇದನ್ನು ಕೂಡ ಒಂದು ಮೂರು ನಿಮಿಷ ಸಣ್ಣೂರಿನಲ್ಲೇ ಮಾಗಿಸ್ಕೋಬೇಕು. ಇದು ಮೆಣಸಿನ್ಕಾಯಿ, ಇದು ಒಣಮೆಣ್ಸಿನ್ಕಾಯಿ ಇದಾವಲ್ಲ, ಅದೊಂಥರ ಹಸೇ ಘಾಟಿರುತ್ತೆ, ಅದು ಹಸೆ ಘಾಟು ಹೋಗೋವರೆಗೂ ಮಾಗಿಸ್ಕೋಬೇಕು ಹಿಂಗೆ. ಒಂದು ಸ್ವಲ್ಪ ಮಾಗಿದ್ಮೇಲೆ ಹತ್ತತ್ರ ಒಂದು ಮೂರು ನಿಮಿಷ ಮಾಗಿದ್ಮೇಲೆ ಸ್ಟವನ್ನು ಆಫ್ ಮಾಡಿ ಇಡಿ. ಸ್ಟವ್ ಆಫ್ ಮಾಡಿಬಿಡೋಣ ಇವಾಗ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ ನೋಡಿರಿ ಇವಾಗ. ಓಕೆ, ಇವಾಗ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಸ್ವಲ್ಪ ಸಾಂಬಾರು ಪುಡಿ ತೊಗೊಂಡಿದ್ನಲ್ಲ, ಒಂದು ಕಾಲು ಚಮಚದಷ್ಟು, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನೇ ಹಾಕ್ಕೊಂಡು ಸ್ಟವ್ ಆಫ್ ಮಾಡಿದ್ಮೇಲೆ ನಾನು ಹಾಕ್ತಿರೋದು. ಒಂಚೂರು ಇದನ್ನ ಹಿಂಗೆ ಉಳ್ಳಾಡಿಸ್ಕೋಬೇಕು ಇದನ್ನ. ಇದನ್ನೇನು ಮತ್ತೆ ಜಾಸ್ತಿ ಹುರಿಯೋದು ಬೇಡ. ಕೆಲವರು ಧನಿಯಾ ಕಾಳು ಕೂಡ ಹಾಕೋತಾರೆ. ಧನಿಯಾ ಕಾಳು ಅಂದರೆ ಕೊತ್ತಂಬರಿ ಕಾಳು ಹಾಕೊಂಡು ಮಾಡ್ತಾರೆ. ಸಾಂಬಾರು ಪುಡಿನಲ್ಲಿ ಈಗಾಗಲೇ ಧನಿಯಾ ಕಾಳು ಇರುತ್ತೆ, ಒಂಚೂರು ಅವು ಇವು ಮಸಾಲೆಗಳೆಲ್ಲ ಹಾಕಿರ್ತೀವಲ್ಲ, ಅವನ್ನು ಕೂಡ ಹುರಿದೇ ಹಾಕಿರ್ತೀವಿ. ಹಂಗಾಗಿ ಅದು ನಾನು ಆ ಥರ ಮಾಡ್ಕೊಳಲ್ಲ. ಹಿಂಗೆ ಸ್ವಲ್ಪ ನಿಮ್ಮ ಮನೇಲಿ ಯಾವ್ದು ಸಾಂಬಾರು ಪುಡಿ ಇರುತ್ತೋ ಅದನ್ನೇ ಒಂಚೂರು ಒಂದು ಒಂದು ಇಷ್ಟೇ ಇಷ್ಟು ಹಿಂಗೆ ಉದುರಿಸ್ಕೊಳ್ಳಿ ಅಷ್ಟೇ, ಹಿಂಗೆ ಸಾಕು. ಇದೇ ಬಿಸಿಗೇನೆ ಅದು ಇದಾಗ್ತತೆ. ಇದ್ರ ಜೊತೆಗೆ ಮಾಕ್ಯ ಮತ್ತೆ ಇಲ್ಲಿ ಮಿಕ್ಸಿಗೆ ರುಬ್ಕೋಬೇಕು. ಅದಕ್ಕೆ ಏನೇನು ಹಾಕೋಬೇಕು ಅಂತ ತೋರಿಸ್ತೀನಿ ಬರ್ರಿ. ಅದೇ ತೋರಿಸಿರೋ ಐಟಮ್ಗಳೇನೆ. ಈಗ ಏನಿಲ್ಲ, ನಾವು ಎಣ್ಣೆ ಹಾಕ್ಕೊಂಡು ಹುರ್ಕೊಂಡಿದ್ದೀವಲ್ಲ, ಇದನ್ನು ಹಾಕೋಬೇಕಾಗತ್ತೆ. ನಿಮ್ಗೆ ಬೇಕಾದ್ರೆ ಮೆಣಸಿನ್ಕಾಯಿ ಸ್ವಲ್ಪ ಮುರಿದು ಕೂಡ ಹಾಕೋಬೋದು, ಏನು ತೊಂದರೆ ಇಲ್ಲ. ಹ್ಞೂ ಚೆನ್ನಾಗಿರುತ್ತೆ ಈ ಥರ ಮನೆ ಊಟ ಊಟಗಳನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ನಿಮ್ಗೆ ಇವಾಗ ಗೊತ್ತಿದೆ ನಮ್ಗೆ ಹೆಂಗಾಗೈತಪ್ಪ ಅಂತಂದರೆ, ಒಂದು ಬಗ್ಗೆ ಒಂದು ಕಸ್ಮರ್ಗೆ ತಂದು ಕಸ ಹೊಡಿಯೋಕ್ಕಾಗಲ್ಲ, ಅಷ್ಟು ಸುಸ್ತಾದಂಗೆ ಆಗ್ಬಿಡುತ್ತೆ. ಒಂದು ಮನೆ ಕಸ ಹೊಡೆದ್ಬಿಟ್ರಂತೂ ಮೂ ಹಂಗೆ ಓಡೋಗಿ ಒಂದು ಮೂರು ಬಾಟ್ಲಿ ಗ್ಲುಕೋಸ್ ಹಾಕಿಸ್ಕೊಂಡು ಮಕ್ಕಮನ ಅನ್ನೋಷ್ಟು ಸುಸ್ತಾಗುತ್ತೆ. ನಮ್ಮ ದೇಹಗಳು ಅಷ್ಟು ನಾಜೂಕಾಗಿದ್ದಾವೆ, ಅಷ್ಟು ಸೂಕ್ಷ್ಮ ಆಗ್ತಾ ಹೋಗಿ ಹೋಗ್ತಾ ಇದ್ದಾವೆ. ಹಾಗಾಗಿ ಸ್ವಲ್ಪ ಆರೋಗ್ಯ ಕ್ರಮನ ಸ್ವಲ್ಪ ಸರಿ ಮಾಡ್ಕೋಬೇಕು ನಾವು. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಇವಾಗ ಮಿಕ್ಸಿ ಜಾರಿಗೆ ಇದು ಹಾಕ್ಕೊಂಡ ಎಲ್ಲನೂ ಈಗ ಹಾಕ್ಕೊಬರ್ತೀನಿ. ಜೀರಿಗೆ, ಬೆಲ್ಲ, ಆಮೇಲಿಂದ ಹುರ್ಗಡ್ಲೆ ಪುಡಿ ಸ್ವಲ್ಪ, ಇದಾದಮೇಲೆ ಸ್ವಲ್ಪ ಕಾಯಿ, ಹಸಿ ಕಾಯಿ, ಇದು ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆಯಿತಾ. ಆಮೇಲೆ ಹುಣಸೆ ಹುಳಿ ಇದಕ್ಕೆ ಹಾಕ್ತಾಯಿದ್ದೀನಿ. ನುಣ್ಣಗೆ ರುಬ್ಬುತ್ತೆ ನಮ್ಮ ಮಿಕ್ಸಿ, ಹಂಗಾಗಿ ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಕುರಶಣ್ಣಿನ ಆಲ್ರೆಡಿ ನಾನು ಹುರಿದು ಪುಡಿ ಮಾಡಿರೋದ್ರಿಂದ ನಾನು ಲಾಸ್ಟಿಗೆ ಹಾಕೋತೀನಿ. ಏನಾದರೂ ಬರೀ ಒಂದು ಚಮಚ ಕುರಿಶೆಣ್ಣೆ ಹುರಿದು ಹಂಗೆ ನೀವು ಡೈರೆಕ್ಟಾಗಿ ಹಾಕ್ತಿದ್ದೀರಾ ಅಂತಂದರೆ ಹಾಕ್ಕೋಬೋದು. ಇದು ಆಲ್ರೆಡಿ ಪುಡಿ ಆಗಿರೋದ್ರಿಂದ ಲಾಸ್ಟಿಗೆ ಹಾಕ್ಕೊಂಡು ಒಂದು ಎರಡು ರೌಂಡ್ ಗರ ಅನ್ನಿಸ್ಕೋತೀನಿ.
ಸಾಮಾನ್ಯ ನಾನು ಅಡುಗೆ ಎಲ್ಲ ಅಡುಗೆಗಳಿಗೂ ಕೂಡ ಕಲ್ಲುಪ್ಪೆ ಬಳಸೋದ್ರಿಂದ ರುಬ್ಬಿ ಮಾಡೋಂಥ ಸಾರುಗಳಿಗೆ ನಾನು ರುಬ್ಬಬೇಕಾದ್ರೆ ಉಪ್ಪು ಹಾಕೋಬಿಡ್ತೀನಿ. ಆಮೇಲೆ ಸ್ವಲ್ಪ ಕಡಿಮೆ ಆಯಿತು ಅಂತಂದರೆ ಆಮೇಲೆ ಸ್ವಲ್ಪ ಮೇಲುಪ್ಪು ಹಾಕೋತೀನಿ, ಪುಡಿ ಉಪ್ಪನ್ನೇ ಉದುರಿಸ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಳೋದು. ಇವಾಗ ಇದು ಹಾಕ್ಕೊಂಡ್ಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ, ನೋಡ್ಕೊಂಡು ಹಾಕೋಬೇಕು. ಇಷ್ಟ ಆಯಿತಾ? ಇವಾಗ ಸ್ವಲ್ಪ ಇದು ಕುರುಶನಿ ಪುಡಿ ಇತ್ತಲ್ಲ, ಲಾಸ್ಟಿಗೆ ಹಾಕೋತಾ ಇದ್ದೀನಿ. ಇನ್ನು ಸ್ವಲ್ಪ ನೀರು ಹಾಕಿ ಇನ್ನೊಂದು ರೌಂಡು ಗರ ಅಣಿಸ್ಕೊಳೋದು. ನೋಡಿರಿ, ಈ ಒಂದು ಅದಕ್ಕಿದ್ರೆ ಆಯ್ತು ಅಷ್ಟೆ. ಕರೆಂಟ್ ಹೋಯ್ತು ಸದ್ಯ, ಏನು ಮಿಕ್ಸಿ ರುಬ್ಕೊಂಡಿದ್ದು ಸರಿ ಹೋಯ್ತು, ಕರೆಂಟು ಹೋಯ್ತು. ಇಲ್ಲ ಅಂದಿದ್ರೆ ಮತ್ತೊಂದು ಗಂಟೆ ಕಾಯಬೇಕಿತ್ತು. ಈ ಅದಕ್ಕಿದ್ರೆ ಆಯಿತು ಇಷ್ಟಿದಕ್ಕೆ. ಹ್ಞೂ ನೋಡಿರಿ, ಇದನ್ನೇನು ಕುದ್ಸೋದು ಬೇಡ, ಏನು ಬೇಡ. ಈ ಖಾರ ಹಾಕ್ಕೊಂಡು ನನಗೆ ತೋರಿಸ್ತೀನಿ, ಆ ಥರ ಮಾಡ್ಕೊಂಡು ಊಟ ಮಾಡೋದು ಅಷ್ಟೇ. ಭಾರಿ ಅಂದರೆ ಭಾರಿ ಚೆನ್ನಾಗಿರುತ್ತೆ. ನೀವು ಒಂದು ಸಲ ತಿಂದು ನೋಡಿರಿ, ಮುದ್ದೆಗೂ ಅನ್ನಕ್ಕೂ ಅಂತೂ ಭಾರಿ ಚೆನ್ನಾಗಿರುತ್ತೆ. ಇವಾಗ ಅದೇ ಬಾಣಲೆಗೆ ಒಗ್ಗರಣೆಗೆ ಹಾಕೊಳ್ಳೋಣ. ಈರುಳ್ಳಿ, ಕರಿಬೇವು ಎರಡೇ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ, ಸಾಕಿಷ್ಟೆ, ಜಾಸ್ತಿ ಎಣ್ಣೆ ಬೇಡ. ಎಣ್ಣೆ ಹಾಕ್ತಿದ್ದಂಕಲೇ ಸಾಸಿವೆ ಕಾಳು ಹಾಕಿ ಚಿಟಪಟ ಅಂದಮೇಲೆ ಅವನ್ನ ಹಾಕಿ ಒಗ್ಗರಣೆ ಫುಲ್ಲು ತಣ್ಣಗಾಗಬೇಕು. ಅದು ಪೂರ್ತಿ ತಣ್ಣಗಾದ್ಮೇಲೆ ಏನು ರುಬ್ಬಿಟ್ಕೊಂಡಿದ್ದೀವಲ್ಲ ಖಾರ ಅದು ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ tambuli ರೆಡಿ ಮಾಡ್ಕೋಬೇಕು. ಸಾಸಿವೆ ಸಿಡಿದ್ಮೇಲೆ ಒಂದು ನಾಲ್ಕು ಕಾಳು ಜೀರಿಗೆ ಹಾಕ್ರಿ. ಅದು ಹಾಕ್ತಿದ್ದಂಕಲೇ ಈರುಳ್ಳಿ ಮತ್ತು ಕರಿಬೇವು ಎರಡು ಸಾಕು ಸಾಕು. ಇವೇನು ಜಾಸ್ತಿ ಈರುಳ್ಳಿ ಇದು ಮಾಡಬೇಕು ಅಂತ ಏನಿಲ್ಲ, ಜಾಸ್ತಿ ಮಾಗಿಸ್ಬೇಕು ಅಂತ ಏನಿಲ್ಲ. ಒಂದು ಒಂದು ಮೂವತ್ತು ಸೆಕೆಂಡು ಹಾಕಿ ಸ್ವಲ್ಪ ಆ ಕಡೆ ಈ ಕಡೆ ಅಂತ ಬಿಟ್ಟರೆ ಆಯಿತು. ಸ್ವಲ್ಪ ಇವು ಹಸಿ ಹಸಿನೇ ಇರಬೇಕು ಈರುಳ್ಳಿ. ನೋಡಿ, ಇಷ್ಟು ಹಾಕಿದ್ಮೇಲೆ ನಾನೀಗ ಒಂದು ಹದಿನೈದು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ಹಾಕ್ತಿದ್ದಂಕಲೇ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಈ ಬಿಸಿಗೆ ಅದು ಮಕ್ಕಣುತ್ತೆ ನೋಡಿ, ನಿಮ್ಗೆ ತೋರಿಸೇ ಆಫ್ ಮಾಡ್ತೀನಿ. ಸಾಕಿಷ್ಟು. ಇದು ಪೂರ್ತಿ ತಣ್ಣಗಾದ್ಮೇಲೆ ಹಾಕೋಬೇಕಿದ್ನ. ಏನು ರುಬ್ಬಿಟ್ಕೊಂಡಿದ್ದೀವಿ ಈ ಖಾರನ ಪೂರ್ತಿ ತಣ್ಣಗಾದ್ಮೇಲೆ ಹಾಕಿ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡಿಕೊಂಡ್ರೆ ಕಡಲೆಕಾಳು tambuli ಹೈ ಕ್ಲಾಸಾಗಿ ರೆಡಿ ಆಗುತ್ತೆ. ಮುದ್ದೆ ಜೊತೆಗಂತೂ ಭಾರಿ ಮಸ್ತಾಗಿರುತ್ತೆ. ಇವಾಗ ನಿಮಗೆ ಇನ್ನೊಂಥರ ಮುದ್ದೆ ಮಾಡೋದು ಹೇಳ್ಕೊಡ್ತೀನಿ. ಮುದ್ದೆ ಬರೋದೇ ಇಲ್ಲಪ್ಪ ನಮಗೆ ಅನ್ನೋಂಥವ್ರು ಕೂಡ ಈ ಮುದ್ದೆ ಮಾಡ್ಕೋಬೋದು.
ಇವಾಗ ಏನು ಮಾಡಿದೆ ಅಂದರೆ ಖಾರ ರುಬ್ಬಿಟ್ಕೊಂಡಿದ್ನಲ್ಲ, ಅದಕ್ಕೊಂದು ಗಿಳ್ಳಗೆ ಹಾಕ್ಕೊಂಡೆ ಅಷ್ಟೊತ್ತಿಗೆ. ಜಾರ್ ಬೇಗ ತೊಳೆದ್ಬಿಟ್ರೆ ಅವು ತಲೆನೋವು ಇರಲ್ಲ. ಅವು ಅವು ಸಿಂಕಲ್ಲಿ ಸೇರ್ಕೊಂಡ್ಬಿಟ್ಟು ಅಂದರೆ ಅವುಗಳ ಜೊತೆಗೆ ಇನ್ನಿಪ್ಪತ್ತು ಎಳ್ಕೊಬಿಡ್ತಾವ, ಪಾತ್ರೆ ತೊಳೆಯೋದು ಕಷ್ಟ ಆಗುತ್ತೆ. ಅದಕ್ಕೆ ಏನು ಮಾಡಿದೆ, ಒಂದು ಗಿಳ್ಳಕ್ಕೆ ಹಾಕ್ಕೊಂಡೆ. ಈ ಥರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಮಾಡಿಕೊಂಡು ಊಟ ಮಾಡಬೇಕಾಗತ್ತೆ. ಇದು ಪೂರ್ತಿ ತಣ್ಣಗಾಗಿರ್ಬೇಕು ಒಗ್ಗರಣೆ. ಪೂರ್ತಿ ತಣ್ಣಗಾದ್ಮೇಲೆ ಹಾಕ್ಬೇಕು. ಇವಾಗ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಇದಕ್ಕೆ ಕಡಲೆಕಾಳು ನೀರಲ್ಲಿ ನೆನೆ ಹಾಕಿದ್ನಲ್ಲ, ಆ ಕಡಲೆಕಾಳು ಹಾಕೋತಾ ಇದ್ದೀನಿ. ನಿಮ್ಗೆ ಸ್ವಲ್ಪ ಜಾಸ್ತಿ ಆದವು ಅಂತ ಅನಿಸಿದರೆ ಹಂಗೆ ತಿನ್ಬೋದು, ಅಂದರೆ ನೀರಾಗ ಹಾಕೋದಕ್ಕೂ ಮುಂಚೆನೇ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಡಲೆಕಾಳು ಹಾಕ್ಕೊಳ್ರಿ. ನಾನಿಲ್ಲಿ ಅಷ್ಟು ಹಾಕ್ತಾಯಿದ್ದೀನಿ. ಅವು ನಿಮಗೆ ಕರ್ಗಾಗಿದ್ದಾವೆ ಅಂತ ಅನ್ನಿಸ್ತತೆ, ಇಲ್ಲ ಅಷ್ಟು ಅವು ಅಷ್ಟರ ಹುರಿದಿರಬೇಕು, ಇಲ್ಲ ಅವು ಗಟ್ಟಿ ಇರ್ತಾವಲ್ಲ, ಹಂಗಾಗಿ ಅವು ರುಚಿ ಬರಲ್ಲ. ಒಂಚೂರು ಜಾಸ್ತಿನೇ ಹುರಿಬೇಕು ಅವನ್ನ. ಅವು ತಿನ್ಬೇಕಾದ್ರೆ ನಂಗೆ ಇದು ಅನ್ಸೋದಿಲ್ಲ, ಅವು ಸೀದ್ದಾವೆ ಅಂತ ಅನ್ಸಲ್ಲ. ಅವು ಕಡಲೆಕಾಳು ಸಣ್ಣೂರಿನಲ್ಲೇ ಹುರಿದಿರೋದ್ರಿಂದ ಚೆನ್ನಾಗಿರ್ತವೆ. ಪೂರ್ತಿ ತಣ್ಣಗಾಗಿತ್ತ? ಹ್ಞೂ, ತಣ್ಣಗಾಗೈತೆ. ಇವಾಗ ರುಬ್ಬಿಟ್ಕೊಂಡಿರ್ತಕ್ಕಂಥ ಖಾರನ ಇದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ ನಮ್ಗೆ ಯಾವೊಂದು ಇದಕ್ಕೆ ಬೇಕು, ತೆಳ್ಳಗೆ ಬೇಕಾದರೆ ತೆಳ್ಳಗೆ, ಗಟ್ಟಿ ಬೇಕಾದರೆ ಗಟ್ಟಿಗೆ. ಆದರೆ ತೀರಾ ತೆಳ್ಳಗಿದ್ರೆ ಇದು ರುಚಿ ಬರಲ್ಲ, ಸ್ವಲ್ಪ ಗಟ್ಟಿನೇ ಇರಬೇಕು. ಗಟ್ಟಿ ಇದ್ರೇ ರುಚಿ ಚಂದ. ಇವಾಗ ಇದೇ ಗಿಳ್ಳನ್ನ ಮುದ್ದೆ ಮಾಡೋದಕ್ಕೆ ಬ ಬಳಸ್ಕೊತೀನಿ. ಅಂದರೆ ಮುದ್ದೆ ಕಟ್ಟೋದಕ್ಕೆ, ಇದು ಮಾಡೋದಕ್ಕೆ ಎಲ್ಲ. ಹ್ಞೂ ನೋಡೋಂಥದ್ದು ಎಷ್ಟು ಇಷ್ಟಿದ್ರೆ ಸಾಕು ಮುದ್ದೆಗೆ, ಇಷ್ಟು ಇಷ್ಟಿರ್ಬೇಕಿಷ್ಟು. ಉಪ್ಪು ನೋಡ್ರಿ, ಈ ಟೈಮಲ್ಲಿ ಈ ಟೈಮಲ್ಲಿ ಉಪ್ಪು ಕಡಿಮೆ ಆಗಿತ್ತು ಅಂತಂದರೆ ಇನ್ನು ಸ್ವಲ್ಪ ಉಪ್ಪು ಹಾಕೊಳ್ರಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದೈತೆ. ಹ್ಞೂ ಇಷ್ಟು ಈ ಒಂದು ಅದಕ್ಕೆ ಇರುವಾಗ ಇಷ್ಟು ನೋಡಿರಿ, ಇಷ್ಟು. ಇದು ಒಪ್ಪತ್ತಿನ ಸಾರು ಕುದ್ಸಂಗಿಲ್ಲ, ಹಂಗಾಗಿ ನೀವು ಇದನ್ನು ಈಗ ಮಾಡಿರ ಅಂತಂದರೆ ಒಂದು ಮೂರ್ನಾಲ್ಕು ಗಂಟೆ ಇರುತ್ತೆ, ಏನು ತೊಂದರೆ ಇಲ್ಲ, ಅಳಸಲ್ಲ ಪಳಸಲ್ಲ, ಅದಕ್ಕಿಂತ ಜಾಸ್ತಿ ಇರಲ್ಲ. ನೀವು ಬೇಕಾದ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಇನ್ನೊಂದು ಸತಿ ಊಟ ಮಾಡ್ಬೋದು. ತಿರುಗಿ ದಿನ ಬೆಳಿಗ್ಗೆ ಇಲ್ಲ ರಾತ್ರಿಗೆ ಫ್ರಿಜ್ನಾಗ ಇಟ್ಟು ಆಮೇಲೆ ಉಣ್ಣೋಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಆಚೆಗಿಟ್ಟು ಊಟ ಮಾಡ್ಬೋದು, ಏನು ತೊಂದರೆ ಇಲ್ಲ. ಹ್ಞೂ ನೋಡಿರಿ, ರುಚಿ ರುಚಿಯಾದ tambuli ರೆಡಿ ಆಯಿತು. ಇನ್ನೊಂದು ಮೆಥಡಲ್ಲಿ ಮುದ್ದೆ ಮಾಡೋದು ತೋರಿಸ್ತಾ ಇದ್ದೀನಿ. ಒಂದು ದಪ್ಪ ತಳ ಇರ್ತಕ್ಕಂಥ ಪಾತ್ರೆ ತಗೊಳ್ಳಿ, ಕುಕ್ಕರ್ಗಳೇ ಬೆಸ್ಟ್, ಯಾಕಂದರೆ ಇವು ಸ್ವಲ್ಪ ದಪ್ಪ ಇರ್ತಾವಲ್ಲ, ಹಂಗಾಗಿ ಮುದ್ದೆ ಚೆನ್ನಾಗಿ ಬೇಯುತ್ತೆ, ಚೆನ್ನಾಗಿ ಆಗ್ತವೆ ಅಂತೇಳಿ. ಇಲ್ಲಿ ನೀವೇನು ಮಾಡ್ತೀರಪ್ಪ ಅಂದರೆ ಒಂದು ಕಪ್ನಷ್ಟು ನೀರನ್ನು ಹಾಕೋಬೇಕಾಗತ್ತೆ. ಇನ್ನು ಮಾಮೂಲು ನಾನು ನೀರು ಕುಡಿಯೋ ಕಪ್ ಅಂತೀನಲ್ಲ, ಈ ಕಪ್ಪಲ್ಲಿ ಒಂದು ಕಪ್ ನೀರು ತಗೋತಾ ಇದ್ದೀನಿ. ಅಳತೆ ನೋಡ್ಕೊಳ್ಳಿ. ಈ ಥರ ಮುದ್ದೆ ಭಾರಿ ಚೆನ್ನಾಗಿರುತ್ತೆ. ನಿಮಗೆ ಮುದ್ದೆ ಬರೋದೇ ಇಲ್ಲಪ್ಪ, ಇದುವರೆಗೂ ನಾನು ಮುದ್ದೆ ಮಾಡಿ ಎಷ್ಟೋ ಸಲ ಮಾಡೋಕ್ಕೋಗಿ ನಾನು ಫೇಲ್ ಆಗಿನಿ ಅನ್ನೋರು ಕೂಡ ಈ ಮುದ್ದೆನ ಪಕ್ಕ ಮಾಡ್ಬೋದು. ಇದ್ರಾಗ ಒಂದು ಕಪ್ ನೀರನ್ನು ತಗೋತಾ ಇದ್ದೀನಿ, ಎಕ್ಸಾಕ್ಟಾಗಿ ಒಂದು ಕಪ್ ನೋಡಿ, ಒಂದು ಕಪ್ ನೀರನ್ನು ಹಾಕೋತಾ ಇದ್ದೀನಿ. ಒಂದು ಮುದ್ದೆ ಮಾಡೋದು ಇದರೊಳಗಡೆ ಒಂದು ಮುದ್ದೆ ಗಾಢ ಅಂದರೆ ಗಾಢ ಆಗುತ್ತೆ.
ಈಗ ನೀವು ಇದಕ್ಕೆ ಏನು ಮಾಡ್ತೀರಪ್ಪ ಅಂತಂದರೆ ಎರಡು ಚಮಚ ಬನ್ಸಿ ರವೆಯನ್ನು ಹಾಕಬೇಕು. ಬನ್ಸಿ ರವೆನೇ ತೊಗೊಳ್ಳಿ, ಬೇರೆ ಅಕ್ಕಿ ರವೆ ಅದು ತೊಗೊಳಕ್ಕೆ ಹೋಗಬೇಡಿ. ತೀರಾ ದಪ್ಪ ಇರೋ ಬನ್ಸಿ ರವೆ ಎಲ್ಲ, ಮೀಡಿಯಮ್ ಇರೋ ಅಂಥದ್ದು. ನೀವು ನೋಡಿ ಕಾಣಿಸ್ತಾ ಇದೆಯಲ್ಲ, ಮೀಡಿಯಮ್ ಇರ್ತಕ್ಕಂಥ ಬನ್ಸಿ ರವೆನ ಎರಡು ಚಮಚ ಹಾಕ್ಕೊಳ್ಳಿ ಇದಕ್ಕೆ. ಅಥವಾ ಒಂದು ಮುಕ್ಕಾಲು ಚಮಚ ಆದರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಇದಕ್ಕೆ ನಾವು ನಾವು ಯಾವ ಕಪ್ಪಲ್ಲಿ ಒಂದು ಕಪ್ ನೀರು ತೊಗೊಂಡಿದ್ದೀವೋ ಅದೇ ಕಪ್ಪಲ್ಲಿ ಅರ್ಧ ಕಟ್ ಅರ್ಧ ಕಪ್ಪು ರಾಗಿ ಹಿಟ್ಟು ತೊಗೋಬೇಕು. ಈ ಥರ ನೀಟಾಗಿ ಕುಟ್ಬಿಟ್ಟು ಅರ್ಧ ಕಪ್ ತೊಗೋಬೇಕು. ಯಾಕಂದರೆ ಒಳಗಡೆ ಅದು ಗಾಳಿ ಸೇರ್ಕೊಂಡಿರುತ್ತೆ, ಅದು ಹೋಗ್ಬೇಕಂತಂದ್ರೆ ಈ ಥರ ಕುಟ್ಬಿಟ್ಟು ಇದು ಅರ್ಧ ಕಪ್ಪಿಗೆ ಬರುತ್ತಾರೆ ನೋಡಿರಿ, ಅರ್ಧ ಇದೆ ಇದು, ಅರ್ಧ ಕಪ್ ರಾಗಿ ಹಿಟ್ಟು. ಇಷ್ಟು ನಾನು ಎಷ್ಟು ಹೇಳಿದೆ ಇಷ್ಟು ಮಾಡಿರಿ, ಮುದ್ದೆ ಪಕ್ಕಾ ಬರುತ್ತೆ, ಭಾಳ ಚೆನ್ನಾಗಿರುತ್ತೆ. ಇಂಥ ಸಾರುಗಳಿಗೆ ನುಚ್ಚಾಕಿದ ಮುದ್ದೆ ಥರ ಬರುತ್ತೆ. ಈಗ ನುಚ್ಚು ಖಾಲಿಯಾಗಿದೆ, ಇಲ್ಲಾಂದರೆ ನುಚ್ಚಾಕಿ ತೋರಿಸ್ತಿದ್ದೆ ನಾನು. ಹಂಗಾಗಿ ಬನ್ಸಿ ರವೆಗೆ ಮಾಡಿದೆ. ಬನ್ಸಿ ರವೆ ಒಳ್ಳೆಯದೇ, ಗೋಧಿ ರವೆ ಆಗಿರೋದ್ರಿಂದ ಏನೂ ತೊಂದರೆ ಇಲ್ಲ, ಚೆನ್ನಾಗಿ ಆರೋಗ್ಯಕ್ಕೂ ಕೂಡ ಒಳ್ಳೆಯದೇ. ಇದ್ರ ಜೊತೆ ಚೆನ್ನಾಗಿ ಬೆಂದಿರೋದ್ರಿಂದ ಚೆನ್ನಾಗಿ ಅವು ಜೀರ್ಣನೂ ಆಗ್ತವೆ. ಇದು ಚೆನ್ನಾಗಿ ಮಳ್ಳಬೇಕಿದು, ಒಂದು ಎರಡು ನಿಮಿಷ ಚೆನ್ನಾಗಿ ಮಳ್ಳಬೇಕು. ನಾನು ಸಿಮ್ಮಲ್ಲೇ ಇಟ್ಟು ಇದು ಮಾಡ್ತೀನಿ, ಯಾಕಂದರೆ ಅಷ್ಟೊತ್ತಿಗೆ ಅದು ನಿಧಾನಕ್ಕೆ ನೆಂದ್ಕೊಂಡಂಗೂ ಆಗುತ್ತೆ, ಹಾಗೆ ಬೇಯೋದಕ್ಕೂ ಕೂಡ ಅದು ಇದಾಗುತ್ತೆ ಅಂತೇಳಿ ಸಿಮ್ಮಲ್ಲೇ ಇಟ್ಟಿರ್ತೀನಿ ನಾನು ಜಾಸ್ತಿ. ನೋಡಿರಿ, ಹಿಂಗೆ ಕುದಿಲಿಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಸ್ರಿ. ಈ ಥರ ರವೆ ಈ ನೀರಲ್ಲಿ ಚೆನ್ನಾಗಿ ಕುದಿಬೇಕು ಒಂದು ಎರಡು ನಿಮಿಷ, ಎರಡೇ ನಿಮಿಷ ಸಾಕು. ನೀವು ಅಂದ್ಕೋತೀರಿ ಎರಡು ನಿಮಿಷಕ್ಕೆಲ್ಲ ಆಗುತ್ತಾ, ಅದು ಮತ್ತೆ ಅಜೀರ್ಣ ಆಗುತ್ತಾ, ಅಸ್ಕ ಪಿಸ್ಕ ಆಗುತ್ತಾ ಅಂತೇಳಿ ಅಂತ, ಏನೂ ಆಗಲ್ಲ. ಜಾಸ್ತಿ ಮುದ್ದೆ ಮಾಡೋಕ್ಕೆ ಜಾಸ್ತಿ ಟೈಮ್ ಬೇಕು, ಒಂದು ಮುದ್ದೆ ಮಾಡೋಕ್ಕೆ ಸ್ವಲ್ಪ ಟೈಮ್ ಸಾಕು. ಎಲ್ಲದಕ್ಕೂ ಒಂದೇ ಇದಾಗೋದಿಲ್ಲ. ಒಂದು ಈ ಥರ ಒಂದು ಎರಡು ನಿಮಿಷ ಮಳ್ಳಿದಾದಮೇಲೆ ರಾಗಿ ಹಿಟ್ಟು ಹಾಕೋಬೇಕಾಗತ್ತೆ ಇದಕ್ಕೆ. ಎರಡು ನಿಮಿಷ ಆಯಿತು, ನಾನೀಗ ರಾಗಿ ಹಿಟ್ಟನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿರಿ. ಇವಾಗಿದ್ದ ಇಲ್ಲಿ ನಿಮ್ಮ ಸ್ಟವ್ ಸ್ಟೀರಿಂಗನ್ನು ಜಾಸ್ತಿ ಮಾಡಿರಿ, ಆವಾಗ ಮುದ್ದೆ ರೊಚ್ಚಿಗೆದ್ದು ಕುದಿಯುತ್ತೆ, ಅದ್ರ ಮೇಲೆಲ್ಲ ತುಂಬ್ಕೊಂಬರುತ್ತೆ. ಈ ಥರದ್ದೆಲ್ಲ ಮುಚ್ಕೊಂಡಿದ್ದಾದಮೇಲೆ ಆಮೇಲೆ ಸ್ವಲ್ಪ ಉರಿ ಕಡಿಮೆ ಮಾಡಿ ಸಿಮ್ಮಲ್ಲೇ ಒಂದು ಮೂರು ನಿಮಿಷ ಕುದಿಸಿ, ಸಿಮ್ಮಲ್ಲೇ ಕುದಿಸ್ರಿ ಒಂದು ಮೂರು ನಿಮಿಷ. ಈಗ ಒಂದು ಮೂರು ನಿಮಿಷ ಆಯಿತು. ಇವಾಗ ನಾನು ನೋಡಿರಿ ಯಾವ ಥರ ಇದನ್ನ ಕೂಡಿಸ್ಕೊತೀನಿ ಅಂತೇಳಿ. ಈ ಥರ ನೀಟಾಗಿ ಕುಡಿಸ್ಕೊಬರ್ರಿ. ಗಂಟು ಪಂಟು ಏನೂ ಆಗಲ್ಲ, ಇದು ಭಾರಿ ಈಸಿ ನಿಮಗೆ, ಹೊಸೊಬ್ರಿಗಂತೂ ಭಾಳ ಈಸಿ. ಮುದ್ದೆನ ಒಂಥರ ಚೆನ್ನಾಗಿರುತ್ತೆ. ನುಚ್ಚಾಕಿ ಮುದ್ದೆ ಮಾಡ್ತಿದ್ರಲ್ಲ ಮೊದಲೆಲ್ಲ, ಜೋಳದ ನುಚ್ಚು ಅಕ್ಕಿ ನುಚ್ಚು ಎಲ್ಲ ಹಾಕಿ ಮುದ್ದೆ ಮಾಡೋದು ಸೇಮ್ ಆ ಥರ. ನೀವು ನುಚ್ಚಾಕಿ ಮುದ್ದೆ ಮಾಡಿದ್ರೆ ಹಿಂಗೆ ಮಾಡಬೇಕು. ನುಚ್ಚಾಕಿದ್ರೆ ಏನೋ ಕೊಟ್ಟರೆ ಕ ಕೊಟ್ಟರೆ ಒಯ್ಬೇಕು ಆ ಥರ ಏನಿಲ್ಲ ನೋಡಿರಿ. ಮತ್ತು ಅವೇನು ಕೆಲವ್ರಿಗೆ ಯಾರಿಗೆ ಶುಗರ್ ಪೇಷಂಟ್ಸ್ಗೆಲ್ಲ ಈ ಥರ ಮುದ್ದೆ ಇನ್ನೂ ಒಳ್ಳೇದು, ಯಾಕಂದರೆ ಗೋಧಿ ಅಲ್ಲ ಅದು, ಗೋಧಿ ಒಳ್ಳೇದಂತ ಹೇಳ್ತಾರಲ್ಲ ಅಕ್ಕಿ ಅನ್ನಕ್ಕಿಂತ. ನನಗೆ ಗೊತ್ತಿಲ್ಲ, ಒಟ್ಟು ಹೇಳೋದಕ್ಕೆ ಹೇಳಿದ್ದು. ಒಂದು ಮುದ್ದೆ ಶಿಸ್ತಾಗುತ್ತೆ, ನೀವು ಬೇಕು ಅಂದರೆ ಒಂದು ಮುದ್ದೆ ಹಂಗೆ ಒಂದು ಹತ್ತು ನಿಮಿಷಕ್ಕೆ ಒಂದು ಮುದ್ದೆ ಆಗೋಗ್ಬಿಡುತ್ತೆ ನೋಡಿರಿ. ಇದೇನು ಬೆಂದಿಲ್ಲ ಅನ್ನೋಂಗಿಲ್ಲ, ಕೈಗಂಟಲ್ಲ, ಕೈಗಂಟಿರಷ್ಟೇ ಮುದ್ದೆ ಬೆಂದಿಲ್ಲ ಅಂತೇಳಿ ಬೇಜಾನು ಬೇಯುತ್ತೆ. ಇಷ್ಟನ್ನು ನೀಟಾಗಿ ಗಂಟುಗಳಿಲ್ದಂಗೆ ಹಿಂಗೆ ಕೂಡಿಸ್ಕೊಳ್ರಿ ಹಿಂಗೆ ಬಿಗೆ ಮೇಲೆ.
ಇಷ್ಟಾದಮೇಲೆ ಏನು ಮಾಡಬೇಕಪ್ಪ ಅಂತಂದರೆ ಒಂದು ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಹಿಂಗೆ ಬಿಡಬೇಕು. ಇಲ್ಲೇ ನೋಡ್ರಿ ಮುದ್ದೆ ಬೆಣ್ಣೆ ಥರ ಆಗೋದು ಈ ಒಂದು ಸ್ಟೇಜ್ನಾಗೇನೆ. ಸೊ ಅದು ಸಿಮ್ಮಲ್ಲೇನೆ ಮುದ್ದೆ ಒಂದೆರಡು ನಿಮಿಷ ಹಿಂಗೆ ಇದು ಮಾಡಿಬಿಟ್ಟು ಕಟ್ಕೊಂಡ್ರೆ ಮುದ್ದೆ ರೆಡಿ ಆಯಿತು. ಈಗ ಒಂದು ಎರಡು ನಿಮಿಷ ಆಗಿದೆ, ತೆಗೆದ್ವಿ ಅಂತಂದರೆ ನೋಡಿರಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಆಗೈತೆ ಅಂತೇಳಿ. ಇವಾಗ ಇದನ್ನ ಮುದ್ದೆ ಕಟ್ಕೊಂಡು ಊಟ ಮಾಡಬೇಕು. ಸ್ಟವ್ ಆಫ್ ಮಾಡಿರಿ. ಈ ಥರ ಒಂದು ಮಣೆ ತೊಗೊಂಡು ನಿಮ್ಗೆ ಅನುಕೂಲ, ನಿಮಗೆ ಮುದ್ದೆ ಕಟ್ಟೋದಕ್ಕೆ ಯಾವ್ದು ಅನುಕೂಲನೋ ಅದನ್ನು ಆ ಥರ ಮಾಡಿಕೊಳ್ರಿ. ಇನ್ನೊಂದು ಸತಿ ಪಾತ್ರೆ ಇಳಿಸಿದ ಮೇಲೆ ಇನ್ನೊಂದು ರೌಂಡು ಈ ಥರ ಇದನ್ನು ಗಂಟೆಲ್ಲಾದರೂ ಒಕ್ಕೊಂಡಿದ್ದಾವ ಒಂದೊಂದು ಕಳ್ಳಗಂಟು ಅಂತ ನೋಡ್ರಿ ಇದ್ರೊಳಗಡೆ. ಇನ್ನೊಂದು ಸಲ ಹಿಂಗೆ ನಾ ನೀಟಾಗಿ ಕೂಡಿಸ್ಕೊಂಡು ಗಂಟುಗಳೇನಿದ್ರೆ ಗಂಟು ಹೊಡೆದಿದ್ದಕ್ಕೆ ಸ್ವಲ್ಪ ನೀರು ಚಿಮುಕ್ಸ್ಕೊಳ್ಳಿ. ಈ ಥರ ನೀರು ಚಿಮುಕ್ಸ್ಕೊಂಡು ಕಟ್ಟಬೇಕಾಗತ್ತೆ. ಈ ಥರ ನುಚ್ಚು ಅಥವಾ ರವೆ ಹಾಕಿ ಮಾಡೋ ಇದರಲ್ಲಿ ಗಂಟುಗಳು ಜಾಸ್ತಿ ಬರಲ್ಲ. ಹಾಗಾಗಿ ಇದನ್ನೇನು ಮತ್ತೆ ಮಡಿಕೆ ಮಡಿಕೆ ಮಾಡಿ ಏನು ಮುದ್ದೆ ಕಟ್ಟೋದೇನು ಬೇಡ, ಡೈರೆಕ್ಟ್ ಉಂಡೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಂಗೇನೆ ಒಂದು ಮುದ್ದೆ ಶಿಸ್ತಾಗುತ್ತೆ ನೋಡ್ರಿ ಇದಕ್ಕೆ. ಯಾರ್ಯಾರು ಮಧ್ಯಾಹ್ನ ಊಟಕ್ಕೆ ಯಾರಿಗಾನ ಗಾರ್ಡ್ನ ಬಂದ್ರಂತಂದರೆ, ಇಲ್ಲ ಮನೆಗೆ ಯಾರೋ ವಯಸ್ಸಾಗಿರೋರಿದ್ದರೆ ಈ ಥರ ಮಾಡ್ಕೋಬೋದು. ನಿಮ್ಮ ಇಷ್ಟ, ಒಟ್ಟು ಇಷ್ಟ ಆಯಿತು ಅಂತಂದರೆ ಮಾಡ್ಕೊಳ್ಳಿ. ನನಗೆ ಯಾರು ಒಂದ್ಸಲ ಟೈಮ್ ಇಲ್ಲ ಅಂತಂದರೆ ಅರ್ಜೆಂಟಿಗೆ ನಾನು ಈ ಥರನೇ ಮಾಡ್ಕೊಳ್ಳೋದು. ನೋಡಿ ಇಷ್ಟೇ. ಅದನ್ನು ಒಂದು ಮಣೆ ಅಥವಾ ಕೈ ಬಟ್ಲು ನಿಮ್ಗೆ ಯಾವ್ದು ಅನುಕೂಲ ಅದಕ್ಕೆ ಹಾಕೊಂಡ್ಬಿಟ್ಟು ನೀಟಾಗಿ ಎಲ್ಲರ ಮತ್ತೆಲ್ಲರ ಒಂದು ಗಂಟು ಕಂಡು ಅಂತಂದರೆ ಅವನ್ನು ಸರಿ ಮಾಡ್ಕೊಂಡು ನೀಟಾಗಿ ಕಟ್ಕೊಳ್ರಿ. ಹಿಂಗೆ ತುಂಬ ಚೆನ್ನಾಗಿ ಬರುತ್ತೆ ಮುದ್ದೆ, ರುಚಿನೂ ಚೆನ್ನಾಗಿರುತ್ತೆ. ನಿಮ್ಗೆ ಮುದ್ದೆ ಬೆಂದಿಲ್ಲ ಇಷ್ಟು ಬೇಗ ಆಗುತ್ತೆ ಅಂತ ಅನ್ನಿಸ್ಬೋದು. ತುಂಬ ಚೆನ್ನಾಗಿ ಮುದ್ದೆ ಬೆಂದಿರುತ್ತೆ. ಮುದ್ದೆ ಬೆಂದರೆ ಮಾತ್ರ ನಮಗೆ ಮುದ್ದೆ ಕಟ್ಟೋಕ್ಕೆ ಬರುತ್ತೆ. ಉಣ್ಬೇಕಾದ್ರೂ ಅಷ್ಟೇ ನಾವು ಗಂಟ್ಲಾಗಿ ಇಳಿಯಲ್ಲ ಮುದ್ದೆ ಬೆಂದಿಲ್ಲ ಅಂತಂದರೆ. ಹಾಗಾಗಿ ಈ ಮುದ್ದೆ ತುಂಬ ಚೆನ್ನಾಗಿ ಬರುತ್ತೆ. ಹೊಸೊಬ್ಬರಿಗೆ ಅಥವಾ ಈಗ ತಾನೇ ಅಡಿಗೆ ಅಡುಗೆ ಕಲಿಯೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ಇಷ್ಟ ಆಗಿದ್ದರೆ ಒಂದು ಸಲ ಟ್ರೈ ಮಾಡಿ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿತ್ತು ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ಹೊಸ ಹೊಸ ಅಡುಗೆಗಳನ್ನು ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದೇವ್ರು ನಿಮಗೆ ಒಳ್ಳೇದು ಮಾಡಲಿ.